ಏ, ಯಾರ್ರಿ ಮನ್ಯಾಗ? ಅಕ್ಕೋರಿ, ಅಕ್ಕೋರಿ, ಯಾರ್ರಿ ಮನ್ಯಾಗ? ಬಾಗ್ಲ ತೆಗೀರಿ. ಓ ಅಕ್ಕೋರಿ, ಬಾಗ್ಲ ತೆಗೀರಿ.
ಯಾರ್ರಿ ಯಾರ್ರಿ ನೀವ್ರಿ? ನಾ ನಿಮ್ಗೆ ಎಲ್ಲ ಹೇಳೇನ್ರಿ, 10ಕ್ಕೆ ಕೇಳೇನ್ರಿ, 12 ಬಂದ್ರಿ, ಹೆಂಗ್ರಿ ಹಿಂಗ ಅಂದ್ರಿ?
ಸ್ವಲ್ಪ ಗಾಡಿ ಕೈ ಕೊಡ್ತ್ರಿ, ಅದಕ್ ಲೇಟ್ ಐತ್ರಿ. ಎಲ್ಲಾರು ಬಂದಾರಲ್ರಿ?
ಎಲ್ಲಾರು ಬಂದಾರ ನೋಡ್ರಿ. ಎಲ್ಲಾರು ಬಂದಾರ. ವಿಜಯಲಕ್ಷ್ಮಿ ಬಂದಾಳ್ರಿ, ಮಲ್ಲ ಬಂದಾಳ್ರಿ, ಕಲ್ಲ ಬಂದಾಳ್ರಿ. ಮತ್ತ ನಿನ್ನ ಹೆಸರೇನ ಬೇಬಿ?
ಹೆಸರು ಕಲವ್ರಿ.
ಈಕಿನ ಹೆಸರು ಕಲಾವ, ಇಬ್ರು ಹೆಸರು ಕಲಾವ ಏನು? ಈಗಿನ ಹೆಸರು ಕಲಾವದ್ರಿ, ಈಗಿನ ಹೆಸರು ಮಲ್ಲ ಅವತ್ ನೋಡ್ರಿ. ಎಲ್ಲಾರು ಬಂದ್ರಿ, ನೀವೇ ಸ್ವಲ್ಪ ಲೇಟ್ ಆಗಿ ಬಂದಿರ್ರಿ. ಏನ್ ನೋಡ್ರಿ, ನಾನ್ ನಿಮ್ಗ್ರಿ ನೋಡ್ರಿ, ಎಲ್ಲಾರು ಬಂದು ಅರ್ಧ ತಾಸು ಐತ್ರಿ ಕೂತ್, ಹೊಟ್ಟೆ ಏನು ಇಲ್ರಿ. ನೀವು ಜಲ್ದಿ ಬರ್ದೇವ್ರಿ, ಮನ್ಯಾಗ ಚಪಾತಿ ಮಾಡೋದು, ರೊಟ್ಟಿ ಮಾಡೋದು ಎಲ್ಲ ಬಿಟ್ಟು ಬಂದಿವ್ರಿ. ನೀವೇನ?
ಹೌದ್ರಿ, ಎಲ್ಲಾರು ಯಾರ್ಯಾರಿಗೆ ಬೇಕ್ರಿ ಲೋನ್ ರೀ? ಹೊಸ ಮಂದಿ ಬೇಕೇನ್ರಿ?
ಹ್ಞೂನ್ರಿ.
ಎಟ್ ಇಟ್ ಬೇಕ್ರಿ ನಿಮಗ?
ನಮಗೆ 70,000 ಲಕ್ಷ ಬೇಕ್ರಿ.
ಹೌದ್ರಿ, ನಾ ಎಲ್ಲಾ ನೋಡ್ತೇನ್ರಿ. ನಿಮ್ದು ಎಟ್ ಇಟ್ ಅದ್ ನೋಡಿಕೆ ನಾ ಹಾಕಿ ಕೊಡ್ತೇನ್ರಿ ಲೋನ್ ರೀ. ಇಲ್ಲೇ ಕುಂದ್ರಮ್ರಿ ಏನ್ ಹೊರಗ್ ಕುಂದ್ರಮ್ರಿ?
ಏ, ಹೊರಗ್ ಜಾಗ ಚಲೋ ರೀ.
ಹೊರಗೆ ಕುಂದ್ರಮ್ರಿ. ಚಾಪಿ ತೊಗೊಂಬರ್ರಿ, ಇಲ್ಲಿ ಹೊರಗ್ ಕುಂದ್ರಮ್ರಿ.
ಎಲ್ಲ ಹಡಸುಗಳು ರೊಕ್ಕ ಅವ್ರು ತೋತಾರ, ನನಗೆ ಹಾಸಕಸ್ತಾರ ಹಡಸುಗಳು. ಹ್ಯಾಂಗ ಬಂದು ಹ್ಯಾಂಗಿಲ್ಲ ನಾವು ನೋಡ. ನಾನೇ ಮಾಡೋಕೆ ಎಲ್ಲ ಚಾಪಿ ಹಾಸದು. ಮುಂದೆ ಒಂದು ನಾಷ್ಟ ಮಾಡ್ಕೊಟ್ಟಿನಿ, ನಾಷ್ಟ ತಿಂದು ಹೇಳ್ತಾರ. ಈ ಮತ್ತೆ ಸಂಘನ ಮಸ್ತ್ ನಾಷ್ಟ ಕೇಳ್ತಾರ ಅವ್ರು. ಅಂಗಡ ಇವು ಇವಂತ್ರ ಇವು ನಾನು ಇವು ರೊಕ್ಕ ಬರೋವು ಲೇಟೇ ಬಂದವು. ನಾವು ನಮ್ಗೆ ಏನೋ ತಗೊಂಡ್ಕೋಬೇಕು. 300 ರೂಪಾಯಿ ಕೀಲಿ ಬಿಟ್ಟು ಒಂದು ಸರ ಉಚ್ಚುತ್ತೆ, ಎಲ್ಲ ಉಚ್ಚುತ್ತೆ. ನೋಡು ನಾವು ನೋಡ. ಏ ಬಾರ ವಿಜಯಲಕ್ಷ್ಮಿ, ಬಾ ಬೇಕು ಬರ್ರಿ. ಹಾಸ ಬರ್ತೇನೆ ಬರ್ರಿ, ಅಕ್ಕ ಬರ್ರಿ, ನೋಡ ಬರ್ರಿ, ಹಾಸ್ ಬರ್ರಿ. ಏನ್ ನೀವು ಬಾವಡ ಹಾಸ ಬಿಡು, ನನ್ ಸರ ಬಿತ್ತಲ್ಲಿ. ಏನ ನಿಮ್ಮ ನೀವೇನು ರೊಕ್ಕದ ಆಸೆ ಇರಲ್ಲ. ಹಾಸ್ ಚಂದಾಗಿ ಬರೀ ನಾ ಚಾ ಮಾಡೋದು.
ಸಾಕ್ ಬಿಡು, ಇಟ್ಟೆ ಎಷ್ಟು ಮಾಡ್ರಿ?
ಏ, ಹ್ಯಾಂಗಂದ್ರೆ ಹ್ಯಾಂಗ? ಅಕ್ಕ ತೋದ್ರಿ ಹರ ತೋತ್ರಿ ಅವ್ರು ಸಾಕ್ ಬಿಡ್ರಿ. ಏ, ಕುರ್ಚಿ ತಗೊಂಡ್ ಎಡ್ತರ ಮಾಡ್ತಿ ನೀ ಅಂದ್ರ ಅದ್ರಾಗ ಇಲ್ಲ ನೋಡ್ ಸೂಟ್. ಹ್ಯಾಂಗ ಹೊಡ್ತೀನಿ ಬಬಡ ತಂದ್ ಹಾಕಿಲ್ಲ. ಈಗ ಹಾಕ್ತೀನಲ್ಲ ಬಿಡು. ಹೊಡ್ದು ದಪ್ಪತನ ಬರ್ರಿ.
ಕೊಡ ಮೂ ಇಲ್ಲಿ ಆ ಕಡೆ ಹಾಕು.
ಏ, ವಾಸಂತ ಇಲ್ಲೇ ಚಂದ ಇಲ್ಲೇ ಇಲ್ಲೇ ಕುಂದ್ರಕ ನಾವು. ಸರ್, ಇಲ್ಲಿ ಕುಂದ್ರ ಬರ್ರಿ ಸರ್.
ಬರ್ರಿ ಸರ್, ಬರ್ರಿ, ಕೊಡ್ರಿ.
ಬರ್ರಿ ಸರ್, ಲೇಟ್ ಬಂದ್ರು ಹ್ಯಾಂಗ್ ಬರ್ತೀರಿ? ಏ, ಬರ್ರಿ, ಹ್ಯಾಂಗ್
ಇಲ್ರಿ, ಲೇಟ್.
ಏ, ಮಲ್ಲವ್ವ, ಕಲ್ಲವ್ವ ಎಲ್ಲಾರು ಬರ್ರಿ, ಸರ್ ಕೂತಾರ, ಬರ್ರಿ ಜಲ್ದಿ.
ಬರೋಣ ಕುಂದ್ರಿ.
ಹಾ, ಬರ್ರಿ, ಕುಂದ್ರಿ.
ಅದ್ರಾಗ ಇಲ್ಲ.
ಮಲ್ಲವ್ವ ಇಲ್ಲ, ಬಾ ಜಲ್ದಿ.
ರೊಕ್ಕ ಬೇಕಾದ್ರಿ ಎಷ್ಟ್ ಹೇಳ್ತಿ? ಏ, ಬರ್ರಿ, ಕುಂದ್ರ, ಕಲ್ಲ, ಕಲ್ಲ, ಕಲ್ಲ. ಏ, ಬಾರ ಮುದಿ, ಕುಂದ್ರ ಕುಂದ್ರಿ, ರೊಕ್ಕ ಬಿಡ್ರಿ ಪುನಃ.
ಮಲ್ಲ ಜಲ್ದಿ ಕೂಡ್ ಹಿಂಗೀಗ.
ಎಷ್ಟ್ ತಂದಿರಿ ರೊಕ್ಕ ರೀ? ಸರ್ ಸರ್, ನಿಂದ್ರಿ, ನಾ ಹೇಳ್ತೀನಿ, ನಿಂದ್ರಿ, ನಾ ಹೇಳ್ತೀನಿ ರೀ. ನಾನೆಲ್ಲ ಅಲ್ಲೆಲ್ಲ ಕುಂದ್ರ ಕೊಡ್ತೀನಿ ರೀ. ಏ, ನಮ್ಮ ಹೆಸರು ರೀ ಮುಕ್ಳೆವರಿ.
ಮುಕುಳೇವರಿ?
ಹ್ಞೂ ರೀ.
ಹ್ಞೂ ರೀ.
ನಮ್ಮ ರೊಕ್ಕ 3 ಲಕ್ಷ ಬೇಕು ನೋಡ್ರಿ.
3 ಲಕ್ಷ ರೀ?
ನೋಡ್ರಿ, 3 ಲಕ್ಷ ಬೇಕ್ರಿ ಲೋನ್ ಮ್ಯಾಗ ರೀ.
3 ಲಕ್ಷ ಬರಲ್ರಿ ಅದು, ಆನ್ಲೈನ್ದಾಗ ನೋಡ್ತೇನ್ರಿ.
ಹ್ಞೂ ರೀ.
ನೋಡಿ ಹೇಳ್ತೇನ್ರಿ ನಿಮಗ.
ಹಾ, ಸ್ವಲ್ಪ ಚಂದ ಹೇಳ್ರಿ. ಬರ್ರಿ, ನೀವು ಬಂದಾಗ ಮಿಲಿ ಹೇಳ್ತೀರಿ. ಒಂದ್ ವರ್ಷ ಆತ್ರಿ ರೊಕ್ಕನೇ ಬಂದಿಲ್ರಿ.
ಇಲ್ರಿ, ಅಲ್ಲಿ ಸರ್ವರ್ ಬಿಜಿ ಇರ್ತದ್ರಿ, ನಿಮ್ ಹೆಸರು ಹೇಳ್ರಿ.
ಸರ್ವರ್ ಬಿಜಿ ಇರ್ತದ್ರಿ.
ಸಂಘವ್ರಿ.
ಸಂಗವ್ರಿ.
ಹ್ಞೂ ರೀ.
ಇದನ್ನ ಎಷ್ಟ್
ಹಾ
9 ಲಕ್ಷ.
9 ಲಕ್ಷ.
ಹಾ, ನೀನ್ ಕರೆಯವ್ವ ಕರೆಯವ್ವ, ನಿಮಗೆ ಎಟ್ ಬೇಕ್ರಿ ಸಾಲ?
ನನ್ನ ಹೆಸರು ಕರ್ರಿ ಅವ್ರಿ. 200 ರೂಪಾಯಿ.
200 ರೂಪಾಯಿ ರೀ.
ಹ್ಞೂ ರೀ.
200 ರೂಪಾಯಿ ಆತಾವದು.
ಹಾ ರೀ.
ನಾ ಬೆಳಗ್ಗೆ ಹಾಕ್ಬೇಕಂದ್ರ ಅದೇ 200 ರೂಪಾಯಿ ಸಾಕು.
ಬೆಳಗ ಆಗಸಲಿಂದ 200 ರೂಪಾಯಿ ತೊಲತ್ರಿ.
ಹ್ಞೂ ರೀ.
ಹ್ಮ್, ಯಾಕಲಕ್ರಿ 200 ರೂಪಾಯಿ ಬರ್ದಿರ್ತೀರಿ ನಿಮಗ.
ಹ್ಞೂ ರೀ.
ಹ್ಞೂ ರೀ. ನಿಮಗೆ ನಿಮ್ಮ ಹೆಸರೇನ್ರಿ?
ಮಲ್ಲವತಿ.
ಮಲ್ಲವ್ರಿ.
ಹ್ಞೂ.
ಒಟ್ಟು ನುಲಿತಲ್ಲ ಓ ಮಲ್ಲವ್ರಿ ಅಂತ ಸೀದಾ ಹೇಳ್ರಿ.
ನಾಚಿಕೆ ಬರ್ತಾದ್ರಿ.
ಹ್ಞೂ ರೀ, ಮಲ್ಲವ್ರಿ. ಏಟ್ ಬೇಕ್ರಿ ನಿಮಗ?
ನಂಗೆ 50,000 ರೂಪಾಯಿ ಬೇಕ್ರಿ.
50,000 ರೀ. ನಾ ನೋಡಿ ಅಲ್ಲೇ ನೋಡಿ ಹೇಳ್ತೀನ್ರಿ ನಿಮಗ್ರಿ.
ನನ್ನ ಸಾವಿತ್ರಿ ರೀ.
ಸಾವಿತ್ರಿ ರೀ.
ಹ್ಞೂ ರೀ.
ಏಟ್ ಬೇಕ್ರಿ ನಿಮಗ?
ನನಗ 50,000 ಬೇಕ್ರಿ.
50,000 ಬೇಕ್ರಿ.
ಹ್ಞೂ ರೀ.
50,000 ಅದಕ್ರಿ ಅಂತದು?
ಹಾ ರೀ, ಬೇಕಾಗಿರಿ ಹಂಗೆ ರೀ.
ಏನ್ ಮಾಡ್ತಾರ ಕೆಲ್ಸ ನಿಮ್ ಮನ್ಯಾಗ?
ನಮ್ಮ ಮನ್ಯಾಗ ಗೌಂಡಿ ಕೆಲಸ ಮಾಡ್ತಾರ್ರಿ ನಮ್ಮ ಮನ್ಯಾಗ.
ಗೌಂಡಿ ಕೆಲ್ಸ ರೀ.
ಹ್ಞೂ ರೀ.
ಯಾಕಲಕ್ ನಿಮ್ ಮಗಳ ಏನ್ರಿ ಆಕಿ?
ಇಲ್ರಿ, ಬಾಜು ಮನೆ ಗೆಳತಾರ್ರಿ.
ಕೇಳತ್ರಿ.
ಹ್ಞೂ ರೀ, ತೋರ್ಸಂದ್ರೆ ಕರ್ಕೊಂಡ್ ಬಂದೇನ್ರಿ.
ಹೌದ್ರಿ, ಹೊಸ ಅಡ್ಮಿನ್ ಏನ್ರಿ?
ಹ್ಞೂ ರೀ.
ಏಟ್ ಬೇಕ್ರಿ ನಿಮಗ?
20,000.
20,000 ರೀ. ಹೆಸ್ರಿ?
ರಕ್ಷಿತಾ ರೀ.
ರಕ್ಷಿತಾ ರಾಮ್ ರೀ. ರಕ್ಷಿತಾ, ನಿಮ್ ಮದ್ವೆ ಆಗ್ಯದೇನ್ರಿ? ಇಲ್ರಿ, ಇಲ್ಲಿ ಕೇಳದ್ರಿ, ಆಗ್ಯದಿಲ್ಲ ಅಂತ ಕೇಳದ್ರಿ.
ಏ ಏನ್ರಿ, ಏನ್ ಏನ್ ಕೇಳ್ತೀರಿ ಏನ್ರಿ? ನಮ್ ಇದು ಬರ್ಬಾರ.
ಇಲ್ರಿ, ನಮ್ ಹುಡುಗ ಸಿಂಗಲ್ ಇದ್ದಾರೆ, ಅದಕ್ಕೆ ಕೇಳ್ದೆ.
ಏನ್ರಿ, ಏನ್ ಹಂಗಂದ್ರ ಹ್ಯಾಂಗ್ರಿ ನೀವು? ಏನ ಲೋನ್ ತಗೋದ್ರಿ ಹ್ಯಾಂಗ ಹುಡುಗಿ ಪಟಾಸ ಬಂದ್ರಿ ನೀವು?
ಇವ್ರು ಇಲ್ರಿ, ಕೇಳ್ಬಾರ್ದು ಏನ್ರಿ? ಏನ್ ಪರಿಚಯ ಅದಾರ?
ಹಂಗ ಹಂಗ.
ಕೇಳ್ತೀವ್ರಿ ಒಂದ್ ಮಾತ.
ಹಾ,
ಏಯ್ ತಪ್ಪತ್ತ ಆಟಗಳು ಇಬ್ರಿಗೆ ಹೇಳ್ತ ನೋಡ್
ನೀವ್
ಪರಿಚಯ
ಮಗನ.
ಬೇಕಾದ್ರಿ ಸಂಘ ತಗೋಬೇಕ್ರಿ, ಹೋಗ್ಬೇಕ್ರಿ, ಹಂಗ
ಹುಡುಗಿ ಅಕ್ಕಿ
ಆಯ್ತ್ರಿ, ಆಯ್ತ್ರಿ, ಯಾಕೆ
ಕೇಳಂಗಿಲ್ರಿ.
ಲಾಕ್ನಾಗ ಅಕ್ಕಿ ಬಾ ಮತ್ ಹೇಳ್ತೇನೆ ಹೇಳ್ತೀರಿ.
ಇಲ್ರಿ ಎಲ್ಲ
ಏಯ್ ಹಂಗ ಮಾಡ್ತೇನ?
ಏ, ಸಂಘ ತಗೊಳಕ್ ಬಂದಿರಿ ಏನು? ಹುಡುಗಿ ಲೈನ್ ಹೊಡ್ಯಕ್ ಬಂದಿರಿ?
ಇಲ್ರಿ, ಇದು ನೊಣ ನೊಣ ಹತ್ತಿತ್ರಿ ಅದಕ್ಕ.
ಬಿಡ್ರಿ. ಮತ್ತೆ ಏ ಬಗ್ಗುಡಿ.
ಏಯ್ ಅವ್ರ ಅವ್ರ ಅಣ್ಣ ಅದ.
ನೀ ಏನಲ್ಲಿ ಕುಂತಿ? ಈ ಕಡೆ ಎದ್ದು ಬಾಯಿ ಕಡೆ. ಬಾಯ್ ಕಡೆ.
ಆ ಕಡೆ ಕುಂದ್ರಿ ನೀವು, ಆ ಕಡೆ ಕುಂದ್ರಿ.
ಬಾಯಿ ಕಡೆ ಎದ್ದು ಬಾಯಿ ಕಡೆ ಕುಂದ್ರಿ.
ದುಗುಡಿಗೆಲ್ಲ ಬುಗುಡಿಗೆಲ್ಲ.
ನೀವು ಇತ್ತತ್ ಬರ್ರಿ, ಇತ್ತತ್ತ.
ಹ್ಞೂ, ಮತ್ ನನಗ್ ಮುಟ್ಟಂಗಿರಿ.
ಏ, ಇಲ್ರಿ, ಇತ್ತತ್ ಬರ್ರಿ.
ಹ್ಞೂ, ಯಾಕಿನ ಗಂಡ ಬಾ ಸ್ಟ್ರಿಕ್ಟ್ ಅನ್ ಕುಡ್ದು ಬಂದು ಒದಲಾಡ್ತಾನ್ರಿ.
ನೋಡ್ರಿ.
ಮತ್ ನೀವು ಕಾಲ್ ಮುರಿತೇವ್ ನೋಡ್ರಿ.
ನಿಮ್ ಗಂಡ ಅಲ್ಲೇ ಇದ್ರಾಗ ಮಕ್ಕೋತಿರ್ಬೇಕಲ್ರಿ.
ಈಗ ಬರ್ತಾನ್ರಿ, ಈಗ ಅತ್ತೀರಿ.
ಬರ್ತಾನ್ರಿ, ಬಂದ್ ಆಯ್ತ್ ತಗೋರಿ.
ಹ್ಞೂನ್ರಿ.
ಇವ್ರು ಎಲ್ಲಾ ಉಳಿತಾಯ ಚಲೋ ಕಟ್ಲತ್ತಾರಿಲ್ರಿ?
ಏ ಕಟ್ಲತ್ತಾರ, ತಿಂಗಳ ತಿಂಗಳ ಕಟ್ತಾರ.
ಕಟ್ತಾರ್ರಿ.
ಈಗ ಕಟ್ಲತ್ತಾರ, ಮುಂದೆ ಹೆಂಗ್ ಮಾಡ್ತಾರೇನು?
ಏ ಕೊಡ್ತೀವ್ರಿ.
ಮುಂದಿಂದ ಈಗ ರೀ, ಎಲ್ಲಾ ಮುಂದೆ ಸರಿಯಾಗಿ ಕಟ್ಟದ್ರ ಲೋನ್ ಕೊಡ್ತೇವ್ರಿ.
ಕೊಡ್ತೀವಿ ತಗೋರಿ.
ಇಲ್ಲಿಕ್ಕಂದ್ರ ಹೊಸ ಮಂದಿಗೆ ಪೊಲೀಸರಿಗೆ ಹಿಡ್ಕೊಂಡ್ ಹೋಗ್ತಾರ ನೋಡ್ರಿ,
ಏ
ಆ ಕೆಲ್ಸ
ನಮಗ್ರ ಗೊತ್ತಿಲ್ರಿ.
ನಿಂದ್ರ ನೋಡ್ರಿ. ಏ ನಿಂದ್ರ, ಏ ನಿಂದ್ರ, ಏ ನಿಂದ್ರ ಮಾಡ.
ಮಾಡ್ಬೇಡ್ರಿ ನಾವು ಅಂತ ಬಿಡ್ರಿ.
ನಾವು ರೊಕ್ಕ ಕೊಡ್ತೀವ್ರಿ, ತಿಂಗಳ ಕೊಡ್ಲಾತೀವ್ರಿ.
ಹ್ಞೂ.
ನೀವೇ ಲೇಟ್ ಆಗಿ ಬರ್ದು ಇದು ಮಾಡ್ತೀರಿ, ನಮ್ಗೆ ಎದ್ರ ಮಾತಾಡ್ತೀರಿ ಏನ್ರಿ?
ನಾವ್ ಈಗ ಅಲ್ರಿ, ಮುಂದ್ ಮುಂದ್ ಹೇಳ್ತೇನ್ರಿ, ಈಗ ಏನು ಹೇಳಲ್ರಿ ನಿಮಗ.
ಹಾ ಬರ್ಕೋರಿ ಚಂದ.
ಹ್ಞೂ ರೀ.
ಈಗ ರೀ ಮುಂದೆ ಹೇಳ್ತೀನಿ, ಹಿಂದೆ ಹೇಳ್ತೀನಿ ಅನ್ಕೋತ ಕೂತ್ ಚಂದ.
ಕರೆಕ್ಟ್ ಕರೆಕ್ಟ್ ರೊಕ್ಕ ಕೊಡ್ರಿ.
ಈಗ ರೀ, ನಿಮಗ 25,000 ಬಂದದ್ರಿ.
ಹಾ ರೀ.
25,000 ರೀ.
ಹಾ ರೀ.
ನಿಮಗ 15,000 ರೀ.
ಹ್ಞೂ.
ಯಾಕೆ ರೀಟೆ ಕಡೆ ಮತ್ತೆ ಸಾಲ್ಬೇಕು ಬ್ಯಾಡ್ರಿ ಅವ್ರಿಗೆ.
ಇದು ಫಸ್ಟ್ ಟೈಮ್ ಅದಲ್ರಿ.
ಹಾ
ಹಾ.
15,000 ರೀ.
ಹಾ.
ನಿಮಗ್ 200 ರೂಪಾಯಿ ನಿಮ್ದು ಬರೋಬ್ಬರಿ ಆತ್ ತೋರಿ. ನಿಮ್ದು ಏನ್ ಹೆಚ್ಚಿಗಿಲ್ಲ ಕಮ್ಮಿ ಆದ್ರ ಬೆಳಗರಿ. ಹಾ ರೀ.
ಮತ್ ನೀವು ಕರ್ರ ಗಿರ್ರಿ ಕರಿಲ್ಲ ಇದ್ದಾಗಿರಿ ಸ್ವಲ್ಪ ಬೆಳಗಲ್ಲತ್ತಾರ ಅವ್ರು ಬೆಳಗಾವ.
ಬೆಳ್ಳಗ್.
ನಿಮಗ್ರಿ?
50,000 ಇದ್ನಲ್ರಿ.
50,000ಕ್ಕೆ 25,000 ಆಗ್ಯದ್ರಿ.
ಅರ್ಧ ಡಿಸ್ಕೌಂಟ್ ಏನ್ರಿ?
ಇಲ್ರಿ, ಫಸ್ಟ್ ಟೈಮ್ 25,000 ರೀ.
ಅಯ್ಯ ಬುಗ್ಣೆ ಮಾಪ.
ಮತ್ತ 35 ಹಿಂಗೆ ಹೆಚ್ಚಿಗೆ ಹಾಕೋತ ಹೋಗ್ತಾರ್ರಿ. ನಿಮ್ದ್ರಿ?
ನಾನು 50,000 ಕೇಳೀನಿ.
50,000 ಕೇಳಿರೇನ್ರಿ?
ಹಾಂ ರೀ.
ಯಾಕಲ್ಲಕ್ರಿ, ನಿಮ್ದು 30,000 ಬರ್ತದ್ರಿ.
ನನ್ ಗೆಳತಿಗೆ ಕೆಚ್ಕೊಟ್ಟೆ ಹೋಗ್ರಿ.
ಜರ ಬೆಳಗಾಳ್ರಿ ಅದಕ್ರಿ.
ಏ
ಇಲ್ರಿ, ಬೆಳಗಂದ್ರಿ ಕಳೆ ಜಾಸ್ತಿ ಅದ್ರಿ, ಅದಕ್ಕೆ ಹೇಳತ್ತೀನ್ರಿ.
ಏ
ಜಾಸ್ತಿ ರೇಟ್ ಹೆಚ್ಚು ಮಾಡ್ತೀರಿ ಏನ್ರಿ?
ಯಾಕೆ ಹಂಗಾರ ನಾವು ಏ ರೊಕ್ಕ ತೊಗೊಂಬೇಡ್ರಿ.
ನಿಮಗ್ ಎಷ್ಟ್ ಬೇಕ್ರಿ?
ಇದೇ ಬಂತು.
ನಿಮಗ 1500 ಬರಿತೀನಿ.
ಬರ್ರಿ ಬರ್ರಿ, 1500 1500 ನಡೀತದೆ
ಹ್ಞೂ ರೀ, 1500 ಬಂದಿರ್ರಿ.
ಇದ್ರಿ ಒಂದ್ ಕೇಳ್ಬೋದೇನ್ರಿ?
ಬರ್ರಿ, ನಿಮ್ಗೆ 1500 ಸಾಕು.
ಹೇಳ್ರಿ.
ಇದು ತಿಂಗಳ ತಿಂಗಳ ಎಷ್ಟ್ ಕಟ್ಬೇಕ್ರಿ?
ತಿಂಗಳ ರೀ?
ನೋಡ್ರಿ,
ಇಂತಿಷ್ಟು ಬಡ್ಡಿ ಇರ್ತರಿ, ಕಟ್ಬೇಕ್ರಿ ನೀವು.
ನಾ
ಎಷ್ಟ್ ಕಟ್ಬೇಕ್ರಿ?
ಇಂತಿಷ್ಟು ಇಂತಿಷ್ಟು ಇರ್ತಾರೆ.
ಇಲ್ಲಿ ಹೇಳ್ರಿ, ನಾವು ದುಡ್ಯಾಂಗ್ರಿ. ನೀವು ಹೇಳಾರ ನಾವು ಮನೆ ಬೂತ್ ರೊಕ್ಕ ಕೊಡೋದು ಆಗಲ್ಲ ನೋಡ್ರಿ. ಹೇಳ್ರಿ ಎಷ್ಟು ಕೊಡ್ಬೇಕು ನಾವು ತಿಂಗಳ ತಿಂಗಳ.
ಹೌದ್ರಿ, ಯಾಕಲ್ಲಕ್ರಿ, ನೀವು ತಿಂಗಳ 300 ಕಟ್ಕೋತ ಹೋದ್ರಿ ಸಾಕ್ರಿ.
ಹ್ಞೂ ರೀ.
ಇದು ವಾರ 300 ರೀ, ತಿಂಗಳ ಅಲ್ರಿ.
ಹಾಂ ರೀ.
ವಾರ 300 ಕಟ್ಕೋತ ಹೋದ್ರಿ ಅಂದ್ರ ಒಂದ್ 2000 ಬಡ್ಡಿ ಬೀಳ್ತದ್ರಿ ಅಟ್ಟೆ ರೀ ಒಂದ್ ವರ್ಷಿಗೆ ರೀ.
ಹಾಂ, ಒಂದ್ ವರ್ಷ
2000 ರೀ. ಏನ್ರಿ ನಿಮ್ ಗಂಡದವ್ರು ಕಿಸೆದನ್ ಕಳು ಮಾಡಿದ್ರ ಬಂದ್ ಮೂಡ್ತಾವ್ರಿ.
ಯಪ್ಪ.
ಆಯ್ತ್ರಿ, ನಿಮ್ದಂತ್ರು ನಾ ಲೋನ್ ಎಲ್ಲಾ ಬರ್ಕೊಂಡೇನ್ರಿ.
ಹ್ಞೂ ರೀ.
ನಾಳೆ ಎಟ್ಟತ್ತಿದ್ರ ತಂದ್ ಕೊಡ್ತೇನ್ರಿ. ನೀವ್ ದಿನಾ ಕಟ್ಕೋತ ಹೋಗ್ಬೇಕ್ ನೋಡ್ರಿ.
ಹಾಂ ಆಯ್ತು ರೀ.
ಯಾಕಲ್ಲ
ಲಗ್ನ ಆಗ್ಯದ ಏನ್ರಿ?
ಅವನಿಗೆ ಎಲ್ಲಿ ಕಳ್ಸಿದ್ರಿ?
ಏನ್ರಿ ಅವನಿಗೆ ಎಲ್ಲಿ ಕಳಿಸ್ತೀರಿ? ರೊಕ್ಕ ಸಂಬಳ ಕಳ್ಸಪ್ಪ ಅವ್ರಿಗೆ.
ಅವ್ರು ಜರ ಬ್ಯಾಂಕಿಗೆ ಹೋಗ್ಯಾರಿ, ಸರ್ ಫೋನ್ ಮಾಡಿದ್ರಿ.
ಇದ್ರಿ ನಿಮ್ ಬ್ಯಾಂಕ್ ಹೆಸರು ಹೇಳಿಲ್ರಿ.
ಲಗ್ನ ರೀ
ಬ್ಯಾಂಕ್ ಹೆಸರದು ಹೇಳಪ್ಲೆ ಇಲ್ರಿ.
ನೋಡ್ರಿ.
ಓಂ ಬ್ಯಾಂಕ್ ಅಂತ ಆದ್ರಿ, ಓಂ ರೀ.
ಓ ನಿಮ್ದು ಲಗ್ನ ಆಗ್ಯದ್ರಿ?
ಹ್ಞೂ ರೀ, ಈಗ ರೀ ಇಲ್ಲಿ ಆದ್ ನೋಡ್ರಿ ಓಮ್, ಓಂ ಬ್ಯಾಂಕ್ ಅಂತ ಅದ್ರಿ.
ಹಾ ಹಾ. ಬರ್ಯ ನೋಡ್ರಿ ಬ್ಯಾಗ್ ರೀ. ಎಷ್ಟ್ ಕೊಡ್ರಿ ರೊಕ್ಕ? ರೊಕ್ಕ ಕೊಡ್ರಿ ಹಂಗಿಲ್ರಿ.
ಇದ್ರಿ ವಾರ ಸ್ವಲ್ಪ ಕಡಿಮೆ ಕೊಡ, ವಾರ ಸ್ವಲ್ಪ ಕಡಿಮೆ ಕೊಡ್ರಿ, ನಡೀಲೇನ್ರಿ?
ಏ ಮುಟ್ಬೇಡ, ಅವ್ರ ಕಂಪನಿ ಸುಮ್ಮನೆ ಬಿಡ್ತೀರಿ ಅವ್ರ ಸುಮ್ಮನೆ.
ನಾವು ಹಿಂಗ ಮುಟ್ಟಿದ್ರ ನಡೀತೇನ್ರಿ?
ಯಾಕ್ರಿ?
ಇಲ್ಲನ್ರಿ, ಹಂಗೆ ರೀ.
ನಾವ್ ಹೆಣ್ಮಕ್ಳು, ನೀವು ಗಂಡ್ಮಕ್ಳೇ. ನಿಮ್ ಎಲ್ಲ ಮುಟ್ರು ನಡೀತ, ನಾ ಮುಟ್ಟಂಗ ಇಲ್ಲ.
ಯಾಕ್ರಿ?
ಯಾಕ್ರಿ? ನಿಮ್ದು ಲಗ್ನ ಆಗ್ಯದೇನ್ರಿ?
ಯಾಕಂದಿನ್ರಿ? ಅದು ಇದು ನೋಡಿ ಏನ್ರಿ ಏನ?
ಯಾಕ್ರಿ ನೀವ್ ಮಾಡ್ಕೋತೀರಿ ಏನ್ರಿ?
ಇಲ್ರಿ.
ಯಾಕೆ ಹೇಳ್ತೀರಿ? ಅದು ಇದು ನೋಡಿ ಏನ್ರಿ?
ಮತ್ತ ಅವ್ರ ಲಗ್ನ ಆಗ್ಯದ ಬ್ಯಾಂಕಿನ.
ನಮ್ ಗಂಡ ಬಂದ ನಿಮ್ಗೆ ಓದಿತ್ತನ್ರಿ.
ಏ ಇಲ್ಲ ಇಲ್ಲ, ಅಲ್ಲಿ ನಮ್ಮ ಊರೊಬ್ಬಾಕಿ ಮುಸುರಿ ತೊಳಕಿದ್ಲು. ಆಕಿ ಕೊಟ್ರೆ ಲವ್ ಮಾಡ್ತಿದ್ದೇವೆ ಆಯ್ತು ಆಕಿಗೆ ನಿಮ್ದೇ ಅಂತ ಆಕಿಗೆ.
ಅಲ್ಲ, ಇವ್ರ ಬ್ಯಾಂಕ್ ಮತ್ತ ಹ್ಯಾ ಮಾತಾಡ್ತಾರ ನೋಡ್ರಿ.
ಏ ಮಲ್ಲವ, ಅದೇ ರೊಕ್ಕ ತಗೊಳಂದ್ರೆ ತಗೋಬೇಕಲ್ಲ ಮತ್ತ.
ಹಾ ಇರ್ತಾರೆ. ಏ ರೊಕ್ಕ ಬೇಕು ನಮ್ಗೆ ಹಂಗೆ ಎಮರ್ಜೆನ್ಸಿಗೆ. ನಿಮ್ಮ ಹತ್ರ ಮುಂದೆ ಹಂಗ ಆಮೇಲೆ ತೋದಪ್ಪ ರೊಕ್ಕ.
ಇಡ್ತಾನ ಗುಸು ಗುಸು ಮಾಡತ್ತಿದ್ದೆ.
ಆಯ್ತು ತಗೋರಿ ನೀವು, ಆಯ್ತು ನಾಳೆ ಬಂದ್ ಕೊಡ್ತೀನ್ರಿ ನಿಮಗ.
ಹಾ ಸರಿ.
ಜಲ್ದಿ ಮಾಡ್ಕೊಡ್ರಿ ನಮ್
ರೊಕ್ಕ ಬರ್ತವ್ರಿ, ಯಾರು ಏನು ಟೆನ್ಷನ್ ತೊಲಕ್ ಹೋಗ್ಬೇಡ್ರಿ.
ಏನು ಫೋನೇ ಮಾಡೋದಾಗ ಏನವ ಏನ್ ರೊಕ್ಕ ಬರ್ತಾವ?
ಮಾಡ್ತಾರೆ ಫೋನ್ ನಾ ಬೀಳುತ್ತೆ ಬರ್ತಾನೆ ನಿಂದ್ರ, ನಾ ಅಡ್ವಾನ್ಸ್ ಹೇಳ್ತೇನೆ.
ಏ ಫೋನ್ ಬತ್ತು, ಫೋನ್ ಬತ್ತು.
ಅವ್ರನ್ನ ಎದಿರಿ ಮಾಡಿಸ್ತೀವಿ. ಏ ಬಾ ಸುಮ್ಮನೆ ಮಾತಾಡ್ ಫೋನ್ ಮಾಡ.
ಏ
ಹಲೋ ರೀ, ಹೇಳ್ರಿ. ಏ ಸುಮ್ಮನೆ ಕೇಳ್ತೀನಿ ನಿಂದ್ರ, ಮಾತಾಡ್ತೀನಿ. ಹಾಂ ರೀ, ರೊಕ್ಕ ಬಂದ್ರಿ. ಎಸ್ ಬಂದಾರ್ರಿ ಮನುಷ್ಯ ರೀ. ಇಷ್ಟು ಇಷ್ಟು ಬಂದಾರ್ರಿ. ಏ ಬಂದತ್ತ, ಇಷ್ಟು ಬಂದತ್ ನೋಡು.
ಬಂದದ.
ಹಾ.
ಒಂದ್ ರೂಪಾಯಿ ಕಡಿಮೆ ಬಿಡ್ಬೋದಂತ ಹೇಳವ್ರಿಗೆ.
ಈಗ ಸ್ವಲ್ಪ 1 ರೂಪಾಯಿ ಕಡಿಮೆ ಮಾಡ್ತಾರೆ ಎಲ್ಲ ಕರೆಕ್ಟ್ ಮಾಡ್ಯಾರ. ಏ ಕರೆಕ್ಟ್ ಕರೆಕ್ಟ್ ಹೋಗ್ತಾರೆ, ಯಾರು ಟೆನ್ಷನ್ ನೋಡ್ರಿ.
ಒಂದ್ ರೂಪಾಯಿ ಕಡಿಮೆ ಬಿಡ್ಬೋದು.
ನಾಳೆ ಬರ್ಬೇಕೇನ್ರಿ ಬ್ಯಾಂಕಿಗೆ ರೀ? ಹ್ಞೂ ಬರ್ಬೇಕ್ರಿ. ಆಯ್ತು ಬರ್ರಿ. ನೀವೇ ಬರ್ತೀರೇನ್ರಿ ಇಲ್ಲಿಗೆ?
ನಾ ಇವತ್ತೇ ಬರ್ತೀವ್ರಿ.
ಇವತ್ತೇ ಬರಮ್ರಿ. ಸ್ವಲ್ಪ ನೋಡ್ರಿ, ಸ್ವಲ್ಪ ಇವತ್ತ ವಾರ ನಂಬರ್ರಿ. ಸ್ವಲ್ಪ ಇಲ್ಲಿ ಭಾಳ ಪಿಕ್ನಿಕ್ ತುಂಬಾಗ, ಅದಕ್ಕೆ ಬೇಗ ಸ್ವಲ್ಪ ನೋಡ್ರಿ.
ಎಷ್ಟು ಬರಂತ್ರಿ?
ಬರಾಮ್ರಿ. ಎಷ್ಟು ಬರಾಮ್ರಿ? 12 ಬರಾಮ್ರಿ.
ಬರ್ರಿ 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 ಬರ್ರಿ. ಹಾಕೋ ಕುರ್ಚಿ ಹಾಕೋ, ಕುರ್ಚಿ ಹಾಕೋ.
ಇಬ್ರೇ ಇದ್ರಲ್ರಿ, ಎಲ್ಲೋ ಎಲ್ಲಿಗೆ ಹೋಗ್ರಿ?
ಅವ್ರು ಎಲ್ಲೇ ಬೇರೆ ಕಡೆ ಹೋಗ್ಯಾರ ನೋಡ್ರಿ.
ಹೌದ್ರಿ?
ಹ್ಞೂ.
ಈಗ ಅವ್ರು ರೊಕ್ಕ ಯಾರ ಕೈ ಕೊಡ್ರಿ?
ನಮ್ಮ ಕೈಯಾಗ ಕೊಡ್ರಿ, ಯಾಕೆ ಕೊಡ್ರಿ, ಕೊಡ್ತೀವಿ.
ನಿಮ್ ಕೈ ಕೊಡೋದ್ರಿ? ಯಾಕಲಕ್ಕ ಈಗ ಎಲ್ಲಾ ತಂಬದು ಮಾಡಿ ಬಂದಿರಲ್ರಿ?
ಹ್ಞೂನ್ರಿ.
ಹಬ್ಬಡ್ ಕೊಟ್ಟು ಬಂದಿರಿ?
ಕೊಟ್ಟು ಬಂದಿರಿ.
ಯಾಕಲಕ್ಕ.
ಎಷ್ಟೆಷ್ಟು ಬಂದಾವ್ರಿ?
ಎಲ್ಲಾರು ನೀವು ಎಡಿಟ್ ಬರ್ಸಿರಿ, ಅಟ್ಟಿಟ್ಟು ಇದು ಮಾಡೀನ್ರಿ.
ಹ್ಞೂ.
ನಿಮ್ ಹೆಸರೇನ್ರಿ?
ನಮ್ಮ ಸಾವಿತ್ರಿ ರೀ.
ಏಟ್ ಬರ್ಸಿದ್ರಿ ನೀವು?
ನಾವ್ 5,000 ಮಾಡ್ಸಿರಿ ರೀ, ನೀವು 25,000 ಹೇಳ್ತೀರಿ.
ಹೌದ್ರಿ? ಈಗ ಇದು ನಿಮ್ಮದು ತೋರಿ, ನಿಮ್ಮೂರಿ ನಿಮ್ಮದು ರೀ?
ನಮ್ಮದ್ರಿ 10,000 ಬರ್ಸಿದ್ದೇವಲ್ರಿ.
ಹೌದೇನ್ರಿ?
ಹ್ಞೂ.
ತೋರಿ, ನಿಮ್ಮ ತೋರಿ. ಆ ನಿಂಗ ಒಂದು ರೀ.
ನಿಂಗೂ ನಿನ್ ಕೈ ಕೊಡ್ರಿ.
ನಿಂಗ ಒಂದ್ ಅವ್ನ್ ಕೈ ಕೊಡ್ರಿ.
ನಮ್ಮ ಮನೆ ಬಾಜು ಅದ.
ನಿಂಗ ಒಂದ್ ತೋರಿ.
ಮಲ್ಲವ್ ನನ್ ಕೈ ಕೊಡ್ರಿ.
ಮಲವನ್ ನಿಮ್ ಕೈ ರೀ. ತೋರಿ.
ಇದ್ರ ಪಾರದ 1 ರೂಪಾಯಿ ಐತ್ರಿ.
ಆ ಅದು ಬೆಳಗಾತಿತ್ತಂದಿದ್ ಆ ಪಾರ ಅಂದ್ರೆ 200 ರೂಪಾಯಿ ಈಗ 200 ರೂಪಾಯಿ ಆ ಪಾರ ಕೊಡ್ರಿ.
ಹ್ಞೂ.
ಅದ್ ದಿನ ಚಂದ ಕಟ್ಕೋತ ಹೋಗತ್ತೇಳ್ರಿ ಅವನಿಗೆ. ಈ ಕಲ್ಲ ಒಂದ್ ಕೊಡ್ಲೇನ್ರಿ?
ಕೊಡ್ರಿ ಮತ್ತೆ.
ಕಲ್ಲವಂದ್ರಿ, ಕಲ್ಲವನ್ ಮಗಳದ್ರಿ.
ಇದು ಕಲ್ಲ ಒಂದು ತೋರಿ.
ಮಗಳು ಐತ್ರಿ.
ಆ ಮಗಳದ ಒಂದ್ ಕೊಡ್ತೇನ್ರಿ.
ಆ ಮಗಳು ಬರೇ 20,000 ರೂಪಾಯಿ ಇಲ್ಲ, ನೀವು 10,000 ರೂಪಾಯಿ ಅಂದ್ರಿ.
ಹ್ಮ್, ಇದ್ರ ಮಗಳದ 10,000 ರೀ. ಹೌದ್ರಿ? ಆ ಸುಂಬಳೆ ಒಂದ್ರಿ, ಸುಂಬಳೆ ಒಂದ್ ಕೊಡ್ರಿ.
ಆ ಸುಮ್ನೆ ಒಂದ್ ಎಷ್ಟು 80,000 ಬೇಡನ್ರಿ.
80 ಆಗಿಲ್ರಿ ಒಂದು, ಬರೀ 30,000 ಆಗ್ಯದ್ರಿ.
ಕೊಡ್ರಿ.
ಕೊಡ್ರಿ.
ತೋರಿ, ಇದು 30,000 ಸುಂಬಳ ಕಡೆ ಕಡೆ ಇಡ್ರಿ, ಮತ್ ನೀವ್ ಬಳಸ್ಕೊಂಡಕ್ಕೆ ನನಗ.
ಇಲ್ರಿ, ನಮ್ಮದು ಲಾಸ್ಟ್ ಅವ್ರಿ, ಅವನು ಇಲ್ಲಿ ಅವ್ರಿ.
ಹೇಗ್ರಿ ಆ ಈಕೆ ಈಕಿಂದ್ರಿ ಸಂಘ ಒಂದ್ರಿ.
ಯಾಕಿಂದ? ಹ್ಞೂ ರೀ.
ಅಕ್ಕಿಂದ ಒಂದ್ರಿ.
ಹ್ಞೂ, ಎಲ್ಲ ಬರೋಬರಿ.
ಬರೋಬ್ಬರಿ ಐತಿಲ್ರಿ? ಆಯ್ತ್, ಚಂದ ಕಟ್ರಿ ಹೊಸು ಹೇಳ್ರಿ ಅವ್ರಿಗೆ.
ಹ್ಞೂ.
ನಾ ಬರ್ಲ್ರಿ.
ಬರ್ರಿ, ಚಾ ಕೊಡ್ರಿ, ಚಾ ಕೊಡ್ರಿ.
ಏನ್ರಿ ಚಾ ರೀ?
ಹ್ಞೂ ರೀ.
ಚಾ ಇಲ್ರಿ, ಎಲ್ಲಾ ಚಾ ಅದು ಕುಡ್ದೆ ಬರ್ತೀವ್ರಿ ನಾವು.
ಹ್ಞೂ ರೀ.
ಹಿಂಗೆಲ್ಲಾ ಚಾ ನೀರ್ ತೋರಿ, ನಾವ್ ಬರ್ತೀವ್ರಿ.
ಕುಡ್ದು ಹತ್ರ ಸ್ವಲ್ಪ ಬರ್ರಿ.
ಹ್ಞೂ.
ಈಗ ಕೊಟ್ಟಿ ನೋಡ್ರಿ, ಚಂದ ಕಟ್ಕೋತ ಹೋರಿ.
ಹ್ಞೂ ರೀ.
ಹ್ಞೂ ರೀ.
ಮತ್ ಕಟ್ಲಿಲ್ಲ ಅಂದ್ರ ನಾವ್ ಮನಿಗ್ ಬರ್ತೀವಿ ನೋಡ್ರಿ.
ಹಾಂ.
ಹಾ ಆಯ್ತು.
ಹಂಗ ಹಿಂಗ ಏನ್ ಹೇಳಿದ್ರ ಕೇಳಲ್ರಿ ನಾವು, ಏನ್ರಿ?
ಹ್ಞೂ ರೀ.
ರೊಕ್ಕ ಎಟ್ ಬರ್ತಾ ಅಟ್ ಕೊಡ್ರಿ, ಕರೆಕ್ಟ್ ರೀ.
ಹ್ಞೂ ರೀ, ಯಾಕಲ್ಲ. ಗಂಗಮ್ಮಕ್ಕ, ಓ ಗಂಗಮ್ಮಕ್ಕ, ಇದು ರೀ ಈ ಸಂಘ ಹೊಟ್ಟೆ ಕಟ್ಟಲೆ ಆಗ್ಯಾರ.
ಯಾರೇ ನೀವ್ರೇನು?
ನೀವು ಒಬ್ರು ಕಟ್ರಿದ್ರಿ, ಮತ್ತೆ ಉಳ್ದವ್ರು ಕಟ್ಟೇ ಇಲ್ರಿ.
ಅವ್ರ ಕಟ್ಲಾ ಇರ್ಲಾರಿ.
ಹ್ಞೂ ರೀ.
ನಾನು ಅನ್ಕೊಂಡಿದ್ದೆ ನೋಡ್ರಿ ಅವಾಗ್ರಿ.
ಬರ್ರಿ, ಅವ್ರ ಕೈಲಿ ಕಟ್ಸೋ ಬರ್ರಿ. ನೀವು ಮುಂದ ಹತ್ತ ಅದಕ್ಕಾಗಿರಿ ನಾವು ಎಷ್ಟ ತೋತ್ರಿ ನೀವು, ಹೆಂಗ್ ನೀವು?
ನೀ ಕೊಡ್ರಿ. ಏನ ಬರ್ರಿ ಹಂಗಂದ್ರಿ ಯಾಕ್ರಿ ಮತ್ತೊಬ್ರು ಕುತ್ಕೊಂಬಂದ್ರಲ್ರಿ ಅವನಿಗ್ರಿ?
ಅವ್ರು ಲೀವ್ ಮೇಲೆ ಅದಾರ್ರಿ.
ಹ್ಞೂ.
ಇವ್ರು ಬಂದಾರ ಈಗ ಹೊಸಬ್ರಿ ಅವ್ರು. ಅವ್ರ ಎಲ್ಲಿ ಕೇಳಲ್ಲ ಆಗ್ಯಾರಿ.
ಏ ಸಾವಿತ್ರಿ, ಏನ್ ಹಿಂಗೆ?
ಏ ಆ ಪಾರ ಇಲ್ಲ, ಏ ಬಾರ, ನಿಮ್ಮ ಅವ್ರ ಎಲ್ಲಾರ? ಹಾ, ಸುಳ್ಳು ಹೇಳ್ಬೇಡ್ನಿ, ಕರೆ ಹೇಳು.
ನಮ್ಮೂರ್ ಹೊಲಕ್ಕೆ ಸುಳ್ಳು ಹೇಳಲ್ಲ. ಖರೆ.
ಕರೆ ಕರೆ ಹೇಳು, ಎಲ್ಲ ನಿಮ್ಮ ಮಮ್ಮಿ ಅವ್ರ ಎಲ್ಲಾರ?
ಇವ್ರ ಅವ್ರ ಹೊಲಕ್ ಹೋಗ್ಯಾರತ್ತಾರಲ್ರಿ.
ಹೊಡ್ರಿ ನೀವು, ನಾ ಕೇತ್ ಹೊಡ್ರಿ ಹೇಳ್ತಾನ.
ಹಾ, ಹೊಲಕ್ಕ ನಿಂದ್ರ ನೋಡ್ತೀನಿ, ನಿಂದ್ರಿ ಎಲ್ಲ
ಕರೆ ಹೇಳು, ಕರೆ ಹೇಳು, ಕರಿ ಬೇರೆ.
ಖರೆ ಹೊಲಕ್ ಹೋಗ್ಯಾರ.
ಹಾ,
ಏ, ಈಗ ಇಲ್ಲಿ ಯಾರ್ ನೋಡ್ರಿ, ನಿಂಗ ಮಗ ನಿಂಗ ಏ ನಿಂಗಿ ಬಾ.
ಎಲ್ಲಾರಿ? ಓ ಯಾಕ ಬಾಳ ಏ ಯವ್ವ, ನೀ ಸಾಲ ತಗೋಗ ಹೆಂಗಿದ್ದಿ?
ಏ
ಅಲ್ಲಿ ಹೋಗಿ ಕಾಟ ತೊಳಗ್ ಡೊಕ್ ಕೊಡ್ರಿ ಹೆಂಗ್ ನೀ?
ಮತ್ ರೊಕ್ಕ ಇರ್ಬೇಕು ನಿಂಗ ಅವನಿ. ಓ ಮತ್ತೆ ದೊಡ್ಡ ದೊಡ್ಡ ಮಾತಾಡ್ತಿದ್ದಿ, 10 ಲಕ್ಷ ಕೊಡ್ರಿ, 20 ಲಕ್ಷ, 10 ಲಕ್ಷ ಕೊಡ್ರಿ, ನೀವು ಕೊಡ್ತೀವಿ ಬಿಡ್ರಿ ರೊಕ್ಕ.
ಮೊದಲ್ ತಗೋಗ ಅದಕ್ ಬೇಕು ಅಂದಿದ್.
ಅಲ್ಲಿ ಅವ ಮಲ್ಲವ ಅಲ್ಲಿ ಕಾಟ ಬಿಡ್ಕ ಹೊಲಸು ಸ್ವಚ್ಛ ಮಾಡಾಕ್ತೀನಿ.
ಹಾ ಸಾಚಿ ಮಾಡ್ತೀರ ಮತ್ತ ನಾನು ಮಾತಾಡ್ದ ಹೋಗ್ಬಾರ್ದೈತಿ ನೋಡಮ್ಮ.
ಅದ್ ಕರ್ಲಿ ಐತಿ.
ಇಲ್ಲಿ ಖಾರ ಬಿಡಿಕೆ ಏನಂತೇಳಿ ರೊಕ್ಕ ಕೊಡೋದಲ್ಲ ಸಾವಿತ್ರಿಲ್ಲ.
ಸಾವಿತ್ರಿ ಎಲ್ಲ ನನಗೆ ಗೊತ್ತಿಲ್ಲವ.
ಅಂದ್ರೆ ಯಾಕೆ ಕಿಲಿಯರ್ ಕೊಡ್ದಿತ್ತ ಟ್ಯೂಬ್ ಬಿಡಕ್ರಿ ಅಲ್ಲಿ.
ನೋಡ್ರಿ
ಈಗ ಸಾವಿತ್ರಿ ಕಿಲಿ ಕೂತಾಳ ನೋಡ್ರಿ. ಸಾವಿತ್ರಿ ಬಾ ಸಾವಿತ್ರಿ ಹೊರಗ.
ನೋಡ್ರಿ, ಎಂತ ಮಂದಿ ಅದ್ರಿ ಇವ್ರು.
ಏನ್ ಮಾಡತ್ತೀನ್ರಿ? ಕಸ ಬಂದ್ರೆ ಕಸ ಹೊಡಕತ್ತೀನ್ರಿ.
ಇಬ್ರು ಕಸ ಹೊಡಾಕ್ತೀರಿ ನಮ್ಮ ಮನ್ಯಾಗ. ಮತ್ತ ಅವ್ರ ಲೋನ್ ಕೊಡ್ರಿ.
ಲೋನ್ ಹ್ಯಾಂಗ್ರಿ ನೀವು ಲೋನ್ ತಗೊಂಡ್ಕೆ ಹಿಂಗ ಹೋದ್ ಒಬ್ರು ಫ್ರಿಜ್ಜಿನ ಸಂಧ್ಯಾಗ ಒಬ್ರು ಕಾಟದ ಸಂಧ್ಯಾಗ ಮಕ್ಕೊಂಡ್ರ ಹೆಂಗ್ರಿ?
ಆದ್ರ ಕೊಡೋದು
ಇಲ್ರಿ, ಕಟ್ತೀವ್ರಿ ಈಗ, ಒಂದ್ ರೊಕ್ಕ
ಸರ್.
ಹಾ,
ಹಾಕಿನ್ರಿ, ಮತ್ತೆ ಯಾವಾಗ ಕಟ್ತಿದ್ದೇವ್ರಿ.
ಅಲ್ಲಿ ನಮಗ ಪ್ರಿಂಟರ್ ಮಷೀನ್ ಅದೇನ್ರಿ ನಮ್ಮಲ್ಲೇನು? ಅವ ಬಿಡಲ್ರಿ ಅವ ಮ್ಯಾನೇಜರ್.
ರೊಕ್ಕ ರೀ ನಮ್ ಮ್ಯಾನೇಜರ್ ಹೊಡಿತಾರ್ರಿ ನಮಗ್ರಿ.
ನೋಡ್ರಿ.
ಇಲ್ರಿ, ಸದ್ ಕೊಡ್ರಿ, ನಮಗ ಗೊತ್ತಿಲ್ರಿ. ಏ ಈಗ ನಾವ್ ಇಲ್ಲೇ ಕುಂದಿರ್ತೀವ್ರಿ, ನೀವ್ ಏನಾರ ಮಾಡ್ರಿ.
ನೀವು ಕೊಡ್ರಿ. ಮುಂದರ ಸರಿ.
ಏ ಇಲ್ಲೇ ಕುಂದ್ರ ತಮ್ಮ, ಇವತ್ತು ಒಟ್ಟು ಕಟ್ಸ್ಕೊಂಡೆ ಹೋಗ್ಬೇಕ್ ನಾವು.
ಹ್ಞೂ ಏಯ್ ನಾನು ಹೇಳ ತಗೊಂಬಂದಿದ್ರ ಕೊಡ್ರಿ, ನಾವ್ ಕೊಡ್ತೀವ್ರಿ ನಿಂದ್ರಿ ನಿಂದ್ರಿ ಕೊಡ್ರಿ, ನಾವ್ ಕೊಡ್ತೀವ್ರಿ ಅಂತ ಕಿಸ್ ಮಾತಾಡಿದ್ರಿ.
ನೀವೇನ್ರಿ ತಗೋ ಮತ್ತೀಗ.
ಕೊಡ್ರಿ ರೊಕ್ಕ ಬಂದ್ರ ಲೋನ್ ಅವ್ರ ಮನಿ.
ಇಲ್ಲ ಯಾವ ಮಲ್ಲವ, ನಮ್ಮಲ್ಲಿ ರೊಕ್ಕ ಇಲ್ಲ ಸ್ವಲ್ಪ.
ಯಾಕ ನಿಂಗ ಸಾಯ್ತು ರೊಕ್ಕ ಇಲ್ಲ ನಿಮ್ಮಲ್ಲಿ? ಮತ್ 7 ದಿವಸ 300 ರೂಪಾಯಿ ದುಡಿದ್ರ, 500 ರೂಪಾಯಿ ದುಡಿದ್ರಲ್ಲ, ಎಲ್ಲೋ ರೊಕ್ಕ ನಿನಗ ಆಟೆ
ನನ್ನ ಗಂಡ ಎಲ್ಲ ಕೂಡ್ ಹಾಳು ಮಾಡ್ಯಾನ ಯವ್ವ.
ಇಲ್ಲ ಇಲ್ರಿ, ನೀವು ಕುಂದ್ರಿ, ಕುಂತ್ಕೆ ಮಾತಾಡ್ರಿ ನೀವು.
ಕುಡಿಲಾಕೆ ಹಾಲ ಅವ್ವ.
ಅವ್ರಿಗೆ
ನೀ ಬಾರ.
ಅಲ್ಲಿ ಯವ್ವ, ನನ್ನ ಗಂಡ ಸಂತಿ ಅದು ಮಾಡ್ಕೊಂಬಂದನ, ಖಾಲಿ ಆಗ್ಯಾವ.
ಕುಂದರ್ಸಿರಿ ಅವ್ರಿಗೆ.
ಸಂತಿ ಏನೋ 500 ರೂಪಾಯಿ ಸಂತಿ ಆ ಕಡೆ ಆಯ್ತು, 1000 ರೂಪಾಯಿ ಸಂತಿ ಮಾಡ್ದಾನ. ಎರಡು ಕಟ್ಟಬೇಕ್ರಿ ತಿಂಗಳಿಗೆ ರೊಕ್ಕ ರೀ?
ತಿಂಗಳು ಬರೇ ವಾರ 300 ರೂಪಾಯಿ ಕಟ್ಟೋದಾಗಲ್ಲ ಆಗ್ಯದ್ರಿ.
ವಾರ 300 ರೂಪಾಯಿ ಕಟ್ಟಲ್ಲ ಯಾವ?
ನನಗ್ 1 ಲಕ್ಷ 2 ಲಕ್ಷ 10 ಗಂಟೆ ಬಿದ್ದಾರಿ ಇವ್ರು.
ಏ ಯಾವ, ಏ ಯಾವ ಮಲ್ಲವ,
ಕಡಿಮೆ ಮಾಡ್ರಿ ತೋರ್ರಿ, ನೀವು ಕರೆಕ್ಟ್ ಮಾಡ್ರಿ.
ಹ್ಞೂ ರೀ,
ಏ ಯಾವ
ಮನೆ ಕಟ್ಟಾತೀನಿ ಇಲ್ಲ, ತಂದ್ ರೊಕ್ಕ ನೀವೇ ಕಟ್ಟಲ್ಲ ಈಗ ಹೇಳ್ರಿ.
ಅದಕ್ಕೆ ನಾವು ಅಡ್ವಾನ್ಸ್ ಜಾಸ್ತಿ ಕೊಡಲ್ರಿ.
ಯವ್ವ, ನಮ್ ಗಂಡ ಕುಡಿದು ಹಾಳು ಮಾಡ್ತಾನ. ಏ ಮಲ್ಲವ,
ನೀವು ಹೆಂಗ ಎಲ್ಲೇ ಚಾಕ್ಲೇಟ್ ಇದ್ದಾಗ ಕೈ ತೋಟ ಮಕ್ಕ ಕಾಂತದಾಗ ಬರ್ಬೇಕ ರೊಕ್ಕ.
ಏ ಮಲ್ಲವ, ಅವ ಏನ್ ಜೊತೆ ಹುಡುಕಿ ತರ್ತಾನ ಮಲ್ಲವ.
ಎಲ್ಲ ಹುಳಿ ತೊಲಕ ಹೆಂಗ್ ಸೇರ್ ಬಗಿ ಬಗಿ ತೊಲಕ ನಿಮ್ಮ ಕಡೆ ಬಗಿ ತೊಲಕ ಕಸ ಹೊಡ್ಲಂಗ.
ನಮ್ಮಲ್ಲಿ 1 ರೂಪಾಯಿ ಕೊಡಲ್ಲ ಅವ.
ನೀವ್ ಏನ್ರಿ ಬರೇ ಈ ಕಡೆ ತೋರ್ಸ್ರಿ, ಆ ಕಡೆ ತೋರ್ಸ್ರಿ.
ಆ ಕಡೆ ದೋಸೆ ಆ ಗ್ಯಾಸ್ ಕೊಡೋಳ್ರಿ, ಕಿರೀಟ ಕೊಡೋಳ್ರಿ, ಹೆಂಗ್ ಹೇಳ್ರಿ?
ನೀವು ಎಲ್ಲೆಲ್ಲಿ ಕೈ ಮಾಡ್ತೀರಿ ನೀವು?
ಎಲ್ಲೆಲ್ ಕೈ ಮಾಡ್ತೀರಿ ನೀವು?
ಆ ಮಾಡ್ಬಾರ್ದು ಕೈ.
ಆ ಕಡೆ ನೋಡ್ರಿ, ಆ ಕಡೆ ಮಾಡ್ರಿ. ನೀವು ನನ್ನ ಕಡೆಗೆ ಮಾಡ್ತೀರಿ.
ನಿಮಗ್ ರೊಕ್ಕ ಬೇಕ್ರಿ, ನನ್ ಕೈ ಬೇಕ್ರಿ.
ಏನ್ ನನಗ್ ಕೊಟ್ರಿ ಏನ್ರಿ ಅವ್ರು?
ಮತ್ ನೀವೇನ್ರಿ ಕೊಟ್ಟವ್ರು?
ಈ ಕಡೆ ಮಾಡ್ರಿ, ಈ ಕಡೆ ಕೈ ಬರೀ ಆ ಕಡೆ ಮಾಡಕತ್ತೀರಲ್ರಿ.
ಹಾ ಆ ಟೀಚರ್ ಆಯ್ ಆಯ್ ಏಯ್ ನಂಗ ಬಿಡೋಲ್ಲ ಬೇಡ ಅಲ್ಲ ಸಾವಿತ್ರ ಅಲ್ಲ ಸಾವಿತ್ರಿ.
ಏನ್ರಿ ಹಂಗ ಮಾಡುದ ಆಯ್ತ್ರಿ? ಹಾ. ಏ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಯಾವ ಏನ್ ಹೇಳ ಸ್ವಲ್ಪ ರೊಕ್ಕ ಇಲ್ರಿ, ಮುಂದಿನ ಸರಿ ಕಟ್ತೀವಿ.
ಅಣ್ಣವ್ರಿ ರೊಕ್ಕ ಇಲ್ಲತ್ತ.
ಇಲ್ಲ ಇಲ್ರಿ, ನೀವು ಕಟ್ರಿ, ನೀವು ನಡುವಾಗಿರಲ್ರಿ ಅಲ್ಲ.
ಇಲ್ರಿ, ಮುಂದಿನ ವಾರ ಏ ಮಲ್ಲವ.
ಏ ನಾನು ನಡುವಿನ ಯಾವ ನೀ ನಾಲ್ಕ ರೊಕ್ಕ ನಿಂದು ನಾನ್ ನಡುವೇನ ಏನು?
ನೀನ್ ನಡುವೆ ಯಾರು ಮಾಡ್ತಾರೆ? ನಿನಗೆ ಯಾರು ಕಿಸ್ತು?
ಮನೆ ಉಸ್ಕೊಂಡ್ ರೊಕ್ಕ ನಮ್ಗೆ ಬಿದ್ರ ನೀವು ಸಾವಿತ್ರಿ
ಹಾ ಹಾ. ಇದ್ರಿ ಮುಂದಿನ ಆಯ್ತು ಕೊಡ್ತಿದ್ದ 200 ರೂಪಾಯಿ.
ಇಲ್ಲಿ ಇಲ್ಲಿಕಂದ್ರೆ ಇವ್ರಿಗೆ ನಮ್ ಜೊತೆ ಕಳಿಸ್ಬಿಡ್ರಿ, ಇವ್ರಿಗೆ
ಗೆಳತರ ನೀವು ಊರ್ ಟೀಚರ್ ಬಡ ಹ್ಞೂ
ಹಾ, ಹೋಗ್ಬರ್ರಿ.
ಕರ್ಕೊಂಡ್ ಹೋಗ್ತೀವಿ.
ಯಾಕ್ರಿ ನಮ್ಗೆ ಕೊಡ್ಕೊಂಡು ಹೋದ್ರಿ ನೀವ್ರಿ?
ಹಾ, ಕರ್ಕೊಂಡ್ ಹೋಗ್ರಿ.
ಮತ್ ನೀವ್ ನಡುವಾಗಿರಲ್ರಿ, ಎಲ್ಲ ಫೈಲ್ ನೀವೇ ತುಂಬಿದವ್ರಲ್ಲ.
ಏನ್ರಿ ಕೊಡ್ತಾರ ನಿಂದ್ರ ರೊಕ್ಕ ಇಲ್ಲ ಮತ್ತೆ ಏನ್ ಮಾಡಕ್ಕೆ?
ಇದು ನೀವು ಚಾ ಕುಡ್ದು ಬರ್ರಿ, ನಾವು ಕೊಡ್ತೀವಿ, ಹಂಗ ಮಾಡ್ರಿ.
ಎಲ್ಲಿ ಇಲ್ರಿ, ಜಾಗಿ ಕುಡಿಯಲ್ರಿ ಇಲ್ಲಿಕಂದ್ರ.
ನಾವ್ ಅಲ್ಲಿ ಅಣ್ಣಾರಿ ಅಣ್ಣಾರಿ, ಈಕಿನ ನಾವು ಎಲ್ಲ ಸಂಘ ರೊಕ್ಕ ಇಸ್ಕೊಳತ್ತಿ ಬಾ ಅಂದಾರ್ರಿ, ಈಕೆ ಕರ್ಕೊಂಡ್ ಹೋಗ್ಬಿಡ್ರಿ.
ನೋಡ್ರಿ, ನಡ್ರಿ ನಡ್ರಿ ನಡ್ರಿ.
ಬರ್ರಿ ಬರ್ರಿ, ಹೋಗೋಣ ಬರ್ರಿ.
ನಾ ರೊಟ್ಟಿ ಬಡ್ಲೆ, ನಾ ರೊಟ್ಟಿ ಬಡ್ಲೆ ಅಂತ ಬಾರ ಸಾವಿತ್ರಿ, ಬಾರ ಸಾವಿತ್ರಿ, ಅದು ಸಂಘ ಮಾಡಾರ ಬಾ ಹೋಗ್ ತಗೋ. ಇವ್ರದೇ ಅವನ ಬರೇ ಕೇಳ್ತ ಗಣ ಕಿರಿಕಿರ ಅಪ್ಪ ನೋಡಿ ರೊಕ್ಕ ಕೊಡ್ ಪೇಡ್ ಮಾಡ್ತಾ ಕಡೆ ಅವನು.
ಕೊಡ್ರಿ ಕೊಡ್ರಿ ಮತ್ತ.
ಕೊಡ್ರಿ ಅಕ್ಕ, ಮತ್ತೆ ತೊಗೊಂಬರ್ರಿ ಮಾಡಿದ್ರ ಹ್ಯಾಂಗ
ಕೊಡ್ತೀವಿ.
ತಗೋಗ ತಗೋಗ್ ನಾಲ್ಕೈದು ಮಾತ್ ಹೇಳಿಕೆ ತೋತ್ರಿ, ಕುಡ್ಲಕ್ ಬರ್ಲಾ ನೋಡ್ಗ ಎಲ್ಲೆಲ್ಲಿ ಇಟ್ರಿ ನೋಡ್ರಿ, ರೊಕ್ಕ ಇಲ್ಲತ್ತ.
ಹೇಳಪ್ಪ ನೀ?
ನೋಡ್ರಿ, ಮತ್ ನಮ್ ಗಂಡ ಕುಡ್ದು ಎಲ್ಲ ಕೆಲಸ ಮಾಡ್ತಾ ಬಾಚಿಟ್ಟಿವ್ರಿ.
ನೋಡ್ರಿ.
ನೋಡ್, ನಮ್ ಮುಂದೆ ಇಲ್ಲ ಅಂತ ಹೇಳ್ತಾರ ಹೊಟ್ಟೆ.
ಹಂಗಲ್ಲ, ಅಂತ ಬುಡಕ್ ಗಂಡನ್ ಜೊತೆ ಸಂಸಾರ ಮಾಡ್ತೀರಿ, ರೊಕ್ಕ ಕಟ್ಟೋದು ಗೊತ್ತಾಗಲ್ರ ನಿಮ್ಗ?
ಇರ್ತಾವ್ರಿ, ಒಟ್ಟ ಮನ್ನಾ ಮಾಡಕ್ ನೋಡ್ರಿ.
ಹಂಗ್ರಿ?
ಅಲ್ಲಿ ನೋಡ್ರಿ, ಅಲ್ಲಿ ಬಾಜುದೈತಿ ಮುಕ್ಕಳ ಹ್ಯಾಂಗ್ ಕಟ್ತಾಳ್ರಿ ತಿಂಗಳ ತಿಂಗಳ.
ತಗೊಂಬರ್ರಿ ಎಸು ಎಣಸ್ರಿ. ಏ, ತೋರ ರೊಕ್ಕ ತೋ ಎಸ್ಕೋ.
ತೊಂಬರ್ರಿ, ಎಣಸ್ತಿ ತೊಂಬರ್ರಿ. ಇದು ಜಾಸ್ತಿ ಆಗಲ್ರಿ. ಹ್ಮ್, ತೋರಿ.
ರೊಕ್ಕ ಇಲ್ಲ ಹೇಳಿಲ್ಲ ಅವ ಹಿಂಗವ.
ನೋಡ್ರಿ, ಅಡ್ಡಿ ರೊಕ್ಕ ಇಟ್ಕೊಂಡಿಕೆ ರೊಕ್ಕ ಇಲ್ಲ ಅಂತ ಹೇಳ್ತಾರ ನೋಡ್ರಿ.
ಹಾ.
ಯಾವ ಮಾಲವ ಹಿಂಗ್ ಹೊಡಿಬೇಡ ಬಾಪು.
ಹಾ, ಸಾವಿತ್ರಲ್ಲ ಸಾವಿತ್ರಿ ಅನಿ ಅವ್ರ.
ನೀ ಮಾಲವ ಅದ ಮಾಲವ ನೀ ಗಪ್.
ನೀನ್ ಯಾಕಲ್ಲ ನಿಮ್ಮೂರಿ ನಿಮ್ಮ ಕೂಡ್ರಿ, ಎಲ್ಲ ಇಟ್ಕೊಂಡ್ರಿ ತರ್ರಿ ಅಲ್ಲಿ ನಾ ನೋಡಿನೆಲ್ಲ.
ಏ ಏ, ಅದೆಲ್ಲ ಎದೆ ಎಟ್ಕೋತಾರ ತಗೊಂಡು ಕೊಡು ರೊಕ್ಕ, ನಾ ಕೊಡ್ತೀವ್ರಿ.
ಹಾ, ಅದು ಹೆಣ್ಮಕ್ಳು ಪರ್ಸನಲ್ ಜಾಗ ಅದೇ ಅದ್ರಿ, ಅದು ಗೊತ್ತಿಲ್ಲ ಏನ್ರಿ?
ಹಾ, ಮಾತಾಡ್ಬಾರ್ರಿ, ಗಪ್ರಿ, ನಿಮ್ ಏಟ ಆತ್ ನೋಡ್ಕೊಂಡ್ ಹೋಗ್ರಿ. ನೀವು ನೀವು ಕೊಡ್ತೀರಿ.
ನೀವು ನೀವು
ತೊಂಬರ್ರಿ.
ಸರಿ ಮುಚ್ಕೊ ನೋಡ್ತಾರ ಅವ್ರು.
ಮಾನ್ಯ ಬಂದಿರ ಲದ್ದಿ ಒಬ್ರೇ ಇದೇ ಮಾಡ್ತಿದ.
ಸರಿ ಮುಚ್ಕೊ. ಮೊನ್ನೆ ಹಿಂಗೆ ಮಾಡ್ಯಾರಿ. ನಿಮ್ ಮಾಲಕರು ಚಲೋ ಇಲ್ಲ, ನಿಮ್ ಮಾಲಕರು ಚಲೋ ಅಂತ ಮಾಡಿದನ.
ಹ್ಞೂ, ಸುಮ್ಮನೆ
ಕೊಡ್ರಿ, ಎಷ್ಟು ಎಣಸ್ತೀರಿ?
ಎಷ್ಟ್ ಕೊಟ್ಟದಿತ್ ಹೇಳ್ರಿ.
ತೊಂಬರ್ರಿ.
ಅವ್ರ ಮಾಲಕರು
ಏ,
ಕೊಡ್ರಿ.
ಕೊಡಲ್ಲ ನಮಗೂ.
ರೊಕ್ಕ ಕೊಡ್ರಿ, ಅವ್ರು ತೋತಾರ, ನಿಮ್ ಹೊಳ್ ಬರ್ತಾರ ಅವ್ರು.
ಮೊನ್ನೆ ಹಿಂಗೆ ಮಾಡ್ರ.
ನನ್ಗೆ ಅವ.
ಏನ್ ಮೊನ್ನೆ ಹಿಂಗೆ ಮಾಡ್ಯಾವ್ರಿ? ಸುಮ್ ಕುಂದ್ರಿ ಎಲ್ಲ ಈಗ.
ಎಷ್ಟ್ ಅವ್ರಿ ಅವ್ರಿ?
ತೋರಿ, 50 ರೂಪಾಯಿ ಉಳಿತಾವ ನೀವು ಹಿಡ್ರಿ.
50 ರೀ.
ಹ್ಞೂ ರೀ, ಈಗ ಬರಬರ್ರಿ ಅವ್ರಿ.
ನಮ್ಮೂರಿ
ಮತ್ತ 50,000 ತಗೊಂಡಾರ್ರಿ ಅವ್ರು.
ಅಣ್ಣ ರೀ, 50 ರೂಪಾಯಿ ತಾನೇ ಚಾಕ್ಲೇಟ್ ತಿನ್ರಿ.
ಇನ್ನ ಚಾಕ್ಲೇಟ್ ಇರ್ತೇನ್ರಿ, ನಿಮ್ಮ ಗಂಡಗ ಒಂದ್ ಜೈಸಿ ಸುಟ್ ಕೊಡ್ರಿ. ನಿಮ್ಮ ರೀ. ನೀವು ದೊಡ್ಡ ದೊಡ್ಡ ಮಾತಾಡ್ತೀರಿ, ಆದ್ರ ನೀವು
ಏಯಪ್ಪ.
ನಿಂದ್ರಿ ನೀವೆಲ್ಲ.
ಇಲ್ರಿ ಸ್ವಲ್ಪ.
ಬರ್ತೀನಿ ಬಿಡ್ರಿ.
ಏ ನಾ ಮಲ್ಲವ ನನಗೆ ಎಬ್ಬಿಸಿದ್ ಮಾಡ್ತಿ, ನೀನೇ ಕೊಟ್ಟಿದ್ದಿನ ನಮಗ ಆತ.
ನಾವು ಕೊಟ್ಟಿಲ್ರಿ 2 ತಿಂಗಳು.
ಕೊಟ್ಟಾರಿ ಅವ್ರು, ಫೈನಲ್ ಮಾಡ್ತೀನಿ ಅಂದ್ರಿ, ಪೂರಾ ಕ್ಲಿಯರ್ ಮಾಡ್ತೀನಿ ಅಂದ್ರಿ.
ನಿಂದ್ರಿ, ನೀವೆಲ್ಲ ನೋಡ್ತಾರ, ನಾ ಹೊಳ್ಳಿ ಕೊಡ್ತೀನಿ ರೊಕ್ಕ.
ಹಾ, ಕೊಡು ಮಲ್ಲವ, ಅವ್ರು ಬಾಳ ಇದಾರ ಅಲ್ಲೇ ನೋಡ್ತೀರಿ, ಯಾಕ ನೋಡ್ರಿ.
ನೋಡ್ತೀನಿ.
ಹಾ.
ಹಾ, ಬರ್ರಿ, ನಿಂದ್ರಿ.
ಹ್ಯಾಂಗ್ರಿ ನಮ್ಗೇನ್ ಆ ತರ ಮಾಡ್ರಿ ಏನ್ರಿ ನಮ್ ರೊಕ್ಕ?
ನಿಂದ್ರಿ ಬರ್ರಿ, ನನ್ ಬರೀ 25,000 ರೂಪಾಯಿ ಐತ್ ನೋಡ್ರಿ.
ಮಾನ್ಯ ನೋಡ್ರಿ ನೋಡ್ರಿ.
ಹ್ಞೂ ರೀ, ಕೊಡ್ರಿ.
ನಿಂದ್ರಿ, ಎಣಿಸ್ಕೊಡ್ತೀನಿ ನಾನು.
ಕೊಡ್ರಿ, ನಾ ಎಲ್ಲ ಹೇಳ್ಕೊತೀನಿ.
ಏ, ನೀವು ಕೈ ಕೈ ಮುಟ್ತೀರೇನ್ರಿ ಹೆಣ್ಮಕ್ಳದ್ರಿ?
ಹ್ಮ್. ಹೆಣ್ಮಕ್ಳು ಮುಟ್ಟಿದ್ರ ಏನ್ರ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ನೋಡ್ರಿ.
ಹಾ, ತೋರಿ.
ಮತ್ ನೀವು ಕೊಡೋ ರೊಕ್ಕ ಕೊಡಲಿಗಿರಲ್ರಿ ಜಲ್ದಿ. ನಾವ್ ಕೊಟ್ಟಿವ್ರಿ. ಮತ್ತೆ ಹೇಳ್ತೀರಲ್ರಿ ಮತ್ತೆ.
ಬಡ್ಡಿ ಯಾರು ಕಟ್ತಾರ್ರಿ?
ಬಡ್ಡಿ ಎಟ್ ನೋಡ್ರಿ.
ಬಡ್ಡಿ 3,000 ರೂಪಾಯಿ, ಇದು 2,000 ರೂಪಾಯಿ ಕೊಡ್ರಿ.
2,000 ಅಲ್ರಿ, 300 ರೂಪಾಯಿ, 400 ರೂಪಾಯಿ.
ಏನ್ರಿ ಬಡ್ಡಿ ಹೆಂಗ್ರಿ?
ಹೌದ್ರಿ, 400 ರೂಪಾಯಿ ತೋರಿ.
ಹಾ, ಯಾಕ ಈ ಪಾರ ಕರ್ಕೊಂಡ್ ಬಂದಿರಲ್ರಿ ಏನ್ರಿ?
ಅವ್ರು ಹೊಸದಾಗಿ ಇದು ಆಗ್ಯಾರ್ರಿ, ಅವ್ರು ಹೊಸದಾಗಿ ಬಂದಾರಿ.
ನೀವ್ ಚಲೋ ಮಾಡ್ರಿ ಅಣ್ಣ, ಅವ ಬಂದಿರೋ ಬರೀ ಶರ್ಟ್ ನೋಡ್ತಿದ್ರಿ ಹಣ ಹ್ಮ್.
ಹ್ಞೂ ಸರ ಎದ್ದಿದಾರೆ ಹಾಟೆ ಹಾಟೆ.
ತೋರಿ, ನೀವು ಚಂದ ಕೂತ್ರ ಅವ್ರ್ಯಾಕ್ ನೋಡ್ತಾರ್ರಿ?
ಆ ಕರಿ ಐತ್ಲ ನೋಡ್ರಿ, ಅವ್ನಿಗೆ ಒಟ್ಟ ಕರ್ಕೊಂಡ್ ಬರ್ಬೇಡ್ರಿ. ಹ್ಞೂ,
ನೀವ್ ಚಂದ
ಹಾ.
ಮುಚ್ಕೋರಿ ಬಾಗಲ ಮುಚ್ಕೋರಿ.
ಕೂತ್ರ ಅವ್ರ್ಯಾಕ್ ನೋಡ್ತಾರ್ರಿ?
ನೀವು ಹಂಗೇರಿ, ನಡ್ರಿ ಆ ಕಡೆ.
ಆಯ್ತು, ಬರ್ತಿರ್ತಾರ್ರಿ. ನೀವು ನಿಮ್ಗೆ ಇನ್ನೊಮ್ಮೆ ನೀವು ಸಾಲಕ್ಕರ್ ಬರ್ರಿ ನೀವು.
ಗಾಡಿ ಚಾ ಪಾಣಿ ಕೊಡ್ರಿ ಕೊಟ್ಟಿದ್ರ.
ಹೋರಿ ಹೋರಿ, ಮುಚ್ಕೋರಿ ಮುಚ್ಕೋರಿ.
ಬ್ಯಾಡ್ರಿ, ನಿಮ್ ರೊಕ್ಕ ನಿಂಬಲ್ಲಿ ಇಟ್ಕೋರಿ.
ಒಂದ್ 50 ರೂಪಾಯಿ ಚಾ.
ಏ, ನನ್ನ ಹಾಟ್ಯ
ಗೊತ್ತು.
ಮುಚ್ಕೋರಿ ಮುಚ್ಕೋರಿ.
ಎಲ್ಲೇನೋ ಮುಚ್ಚು ನನ್ನ ಹಾಟ್ಯ.
ಏ ಬಾರೋ ಮರ್ರೆ ನೀ.